ಸರ್ ಇಲ್ಲ ನಾನು ಆ್ಯಕ್ಚುಲಿ ಯಾವಾಗ ಕರಡಿ ಮುಂದೆ ಕೂರಲ್ಲ ಯಾವಾಗ ಮೇಕಪ್ ಟೆಸ್ಟ್ ಮಾಡ್ತೀವಲ್ಲ ನಾನು ಆ್ಯಕ್ಚುಲಿ ಕರಡಿ ಆ ಕಡೆ ಕೂತ್ಕೊಂಡಿರ್ತೀನಿ ಮೊದಲು ನಮ್ಮ ಕ್ಯಾಮ್ರಾಮ್ಯಾನು ಡೈರೆಕ್ಟ್ರು ಇವ್ರುಗಳು ನಿಂತ್ಕೊಂಡು ಹಾಂ ಇದು ಓಕೆ ಅಂದಮೇಲೆ ಆಮೇಲೆ ನಾನು ತಿರುಗಿ ನೋಡ್ತೀನಿ ಓಕೆನಾ ಇದು ಅವ್ರಿಗೆ ಅಂತ ಯಾಕಂದರೆ ಅವ್ರು ಜೀವಿಸ್ತಾರೆ ಅದರಲ್ಲಿ ನಾನಲ್ಲ ಯಾಕಂದ್ರೆ ಅವ್ರು ಏನೋ ಒಂದು ತಲೆಯಲ್ಲಿ ಸ್ಕೆಚ್ ಹಾಕಿರ್ತಾರೆ ಗೊತ್ತಾ ಆ ಸ್ಕೆಚ್ಚಿಗೆ ನಾನು ಮೋಲ್ಡ್ ಆಗ್ತೀರಾ ಫಸ್ಟು ಅಂತಂದ್ಬಿಟ್ಟು ಅವ್ರ ಮುಖದಲ್ಲಿ ನಾನು ನೋಡ್ತಾ ಇರ್ತೀನಿ ಅವ್ರು ಯಾವಾಗ ಹಾಂ ಓಕೆ ಅಂತಂದರು ಆಮೇಲೆ ನಾನು ತಿರುಗ್ತೀನಿ ಓಕೆ ಇದಕ್ಕೆ ಇವ್ರಿಗೆ ಓಕೆನಾ ಅಂತಂದ್ಬಿಟ್ಟು ಸೊ ಆ ಥರದ್ದು ಆಮೇಲೆ ಸರ್ ಅವಾಗಲೇ ನೀವು ಒಂದು ಪ್ರಶ್ನೆ ಕೇಳಿದ್ರಿ ಸರ್ ಕ್ಯಾಮ್ರಾಮನ್ಗೆ ಸರ್ ನಿಮ್ಮದು ನಿಮ್ಮದು ಸರ್ ಸರ್ ಈಗ ನಿಮ್ಮ ಅವ್ರು ಆ್ಯಕ್ಚುಲಿ ಹೇಳಿಲ್ಲ ಅದನ್ನು ಒಂದು ಕ್ಯಾಮ್ರಾಮ್ಯಾನು ಡೈರೆಕ್ಟ್ ಒಂದು ಟೀಮಲ್ಲಿ ಕೆಲಸ ಮಾಡ್ತಾರೆ ಅಂದಾಗ ನಾನು ಅದಕ್ಕೆ ಸುಧುನ್ ಜೊತೆ ಕೆಲಸ ಮಾಡಿ ಮಾಡಿ ಈಗ ನಾನು ಬೇರೆ ಕ್ಯಾಮ್ರಾಮನ್ಗಳು ಅಡ್ಜಸ್ಟ್ ಆಗೋಲ್ಲ ಯಾಕಂದರೆ ನಾನು ಸುಮಾರು ಜನ ಐವತ್ತೈದು ಐವತ್ತೈದು ಸಿನಿಮಾ ಆಯಿತು ಅಂದ್ಕೊಳ್ರಿ ಕ್ಯಾಮ್ರಾಮ್ಯನ್ ನಾಳೆ ಶೂಟಿಂಗ್ ಅಂದಾಗ ಇವತ್ತು ಹಾಂ ಹಿಡಮ ಇಲ್ಲಿ ಕ್ಯಾಮ್ರಾ ಹಾಂ ಓಕೆಮ್ಮ ಲೈಟ್ ಅದೆಲ್ಲ ಆ್ಯಕ್ಚುಲಿ ಕೆಲಸ ಒಬ್ಬ ಇಲ್ಲೊಬ್ಬ ನಾಯಕ ನಟ ಏನು ಕಾಸ್ಟ್ಯೂಮ್ ಆಗ್ತಾನೆ ಒಂದು ಪಕ್ಕದಲ್ಲಿ ಒಂದು ನಾಯಕನಟಿ ಏನು ಆಗ್ತಾಳೆ ಹಿಂದ್ಗಡೆ ಯಾವುದೋ ಒಂದು ಕ್ಯಾರೆಕ್ಟರ್ ನಿಂತ ಅದೇನು ಬಟ್ಟೆ ಹಾಕುತ್ತೆ ಯಾಕಂದರೆ ನನ್ನ ಲೈಟಿಂಗ್ ಸ್ಕೀಮಿಂಗ್ ಇದೆ ಈಗ ನೋಡಿರಿ ಇಷ್ಟು ಬ್ರೈಟ್ ಕೊಟ್ಟಿದ್ರಲ್ಲ ಎಷ್ಟು ಜನ ಹೊಳಿತಾರೆ ಬಂದವು ಯಾಕಂದರೆ ಕೆಲವ್ರು ಇದ್ದೀವಿ ಕೆಲವು ಬ್ರೈಟ್ ಇರ್ತಾರೆ ನೋಡ್ರಿ ಅದೊಂದು ಕಲರ್ ಇದೆ ಅಲ್ವಾ ಇದೇ ಒಬ್ಬ ಕ್ಯಾಮ್ರಾಮ್ಯನ್ ಆಗಿದ್ರೆ ಇಷ್ಟು ಬೇಡ ಇದಕ್ಕೊಂದು ಕಲರ್ ಮ್ಯಾಶ್ ಮಾಡೋಣ ಅಂತಿದ್ರು ಅದನ್ನೇ ಆ್ಯಕ್ಚುಲಿ ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ ಕ್ಲೈಮ್ಯಾಕ್ಸಲ್ಲಿ ಆ್ಯಕ್ಚುಲಿ ಆ ಕೋಣ ಹಿಡ್ಕೊಂಬರ್ಬೇಕಾದ್ರೆ ನಾನೇ ರೆಡ್ ಪಂಚೆ ಬೇಡ ನನಗೆ ಅಂತಂದೆ ಸೊ ದ ಇಲ್ಲ ಇಲ್ಲ ಹಂಗಲ್ಲ ನಾನು ಈ ಥರ ಈ ಥರ ಟೋನ್ ಯೂಸ್ ಮಾಡ್ತಾ ಇದ್ದೀನಿ ನಂಗೆ ಈ ಥರದೊಂದು ಗ್ರೇ ಬೇಕು ಗ್ರೇ ಇದು ಈ ಸಿಂಬಲ್ಗೆ ಬರುತ್ತೆ ರೆಡ್ ಆ್ಯಕ್ಚುಲಿ ಅದೊಂದು ವೈಲೆನ್ಸ್ ತೋರಿಸುತ್ತೆ ಸೊ ಅದು ಆ್ಯಕ್ಚುಲಿ ಒಬ್ಬ ಕ್ಯಾಮ್ರಾಮನ್ ಕೆಲಸ ಅದು ಅದು ಸ್ಕೆಚ್ ಹಾಕೋದು ಅಂತ ಸೊ ಯಾ ದಟ್ಸ್ ಥಿಂಗ್ ಅದಾದಮೇಲೆ ಸರ್ ನಿಮ್ಮದು ಸರ್ ಬಂದೆ ಅಲ್ಲ ಸರ್ ನಿಮ್ಮದು ನಿಮ್ಮದು ಅದೇ ಪ್ಯಾನ್ ಇಂಡಿಯಾ ಕೇಳೋದ್ರಲ್ಲ ಸರ್ ಈಗ ಪ್ಯಾನ್ ಇಂಡಿಯಾ ಅಂತ ಹೇಳಿದ್ರಲ್ಲ ಸರ್ ಈಗ ಓಕೆ ನಮ್ಮ ಕರ್ನಾಟಕದೊಂದು ಕಾಸ್ಟ್ಯೂಮ್ ಇದೆ ರೈತರದು ಕಟ್ತೇವೆ ಇಲ್ಲ ಇನ್ನೊಂದು ಲುಂಗಿ ಕಿಂಗಿ ಏನೋ ಕಟ್ಕೊಳ್ತೀವಿ ಇದೇ ಪ್ಯಾನ್ ಇಂಡಿಯಾ ಅಂತ ಹೋದಾಗ ಈಗ ತಮಿಳುನಾಡಲ್ಲಿ ಬರೀ ಲುಂಗಿ ಹಾಕ್ತಾರೆ ಮೇಲ್ಗಡೆ ಬಟ್ಟೆ ಇರೋಲ್ಲ ಕೇರಳದಲ್ಲಿ ಇನ್ನೊಂದು ಥರ ಇದೆ ಪಂಜಾಬಲ್ಲಿ ಆ್ಯಕ್ಚುಲಿ ಅವ್ರು ಕಟ್ತಾರೆ ಸೊ ನೀವು ಯಾರು ಅಂತ ನೋಡ್ತೀರಾ ಎಲ್ಲಿ ಕನೆಕ್ಟ್ ಆಗ್ತೀರಾ ಅಲ್ವಾ ಸರ್ ಬಟ್ ಒಂದು ಸರ್ ಇಲ್ಲಿ ಭೂ ಸುಧಾರಣೆ ಮತ್ತು ಜಾತೀಯತೆ ಬಗ್ಗೆ ನೀವು ಕ್ಲೈಮ್ಯಾಕ್ಸ್ ಡೈಲಾಗ್ ಆಡೋದಲ್ಲ ಅದು ಇಂಡಿಯಾಕ್ಕೂ ಸರ್ ಇದೆ ಸರ್ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು ಬಟ್ ಈಗ ಪ್ಯಾನ್ ಇಂಡಿಯಾ ಅಂತ ಮಾಡಿದಾಗ ನೀವು ಇಷ್ಟು ಜನಕ್ಕೆ ಆ್ಯಕ್ಚುಲಿ ಯಾವ ಒದಗಿಸ್ಬೇಕಲ್ಲ

ಸಲ್ವಾ ಸರ್ ಕಾಟೆರ ಬಗ್ಗೆ ಮಾತಾಡೋಣ ಸರ್ ನಾಳೆ ಇದೆಯೋ ಇಲ್ಲವೋ ಗೊತ್ತಿಲ್ಲಲ್ಲ ಸರ್ ಬೆಳಗ್ಗೆ ಭಗವಂತ ಹೊಡ್ಬಿಟ್ಟು ಇದ್ದಾಳು ಅಂದ್ರೆ ಓಕೆ ಈಗ ಇದ್ವಿ ಅಂತ ನೋಡ್ಕೊಳ್ಳೋಣ ಸರ್ ಇದೊಂದು ಇವತ್ತು ಆ್ಯಕ್ಚುಲಿ ಕೇಳಿದಕ್ಕೆ ಒಂದು ಹೇಳ್ತೀನಿ ಸರಿ ನಾವು ಸುಮಾರು ಜನಗಳ ಜೊತೆ ಆ್ಯಕ್ಚುಲಿ ನಂದು ಯಾವುದು ಲೈಕ್ ಎಲ್ಲೋ ಒಬ್ಬರು ಮೋಸ್ಟ್ಲಿ ಒಂದೊಂದು ಸಿನಿಮಾಗೆ ಹೋಗಿರ್ಬೋದು ಈಗ ಪಿ ಎನ್ ಅವ್ರ ಜೊತೆ ತೊಗೊಂಡ್ರೆ ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ಓಂ ಪ್ರಕಾಶ್ ಅವ್ರ ಜೊತೆ ತೊಗೊಂಡ್ರೆ ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ಆಮೇಲೆ ಯಾರು ಎಮ್ ಡಿ ಶ್ರೀಧರ್ ಆಗ್ಬೋದು ವಾಸು ಅವರಾಗ್ಬೋದು ಇವತ್ತು ಆ್ಯಕ್ಚುಲಿ ಒಬ್ರು ಯಾರೋ ಬಂದಿದ್ರು ಅವ್ರಷ್ಟು ಚೆನ್ನಾಗಿ ಹೇಳಿದ್ರಂದರೆ ಏ ಇಲ್ಲ ಬಿಡೋಣ ಆ್ಯಕ್ಚುಲಿ ತರುಣ್ಗೂ ನಿನಗೂ ಇದಿಲ್ಲ ಅಂತ ಯಾಕಂದರೆ ತರುಣ್ಗೆ ನಂಗೆ ಯಾವ ಥರ ಬಟ್ಟೆ ಹೊಲಿಬೇಕು ಅಂತ ಗೊತ್ತು ಯಾವ ಕಡೆ ಉದ್ದ ಹೊಲಿಬೇಕು ಯಾವ ಕಡೆ ಸಣ್ಣ ಹೊಲಿಬೇಕು ಎಲ್ಲಿ ಆ್ಯಕ್ಚುಲಿ ನಂದು ಅಗಲ ಇದೆ ಸಣ್ಣ ಇದೆ ಈ ಟೈಲರ್ ಮೇಡ್ ಅಂತ ಹೇಳ್ತಾರಲ್ಲ ಸೊ ಅದನ್ನು ಚೆನ್ನಾಗಿ ಅಂತ ಅನ್ನುವಂಥ ಸೊ ಅವರು ಅದು ದೊಡ್ಡ ಗುಣ ಸರ್ ಅಷ್ಟೇ ಥ್ಯಾಂಕ್ ಯು